ಅಸ್ಗರ್ ಭಾಯ್ ಕಾರ್ಯಕ್ರಮದ ಯಶಸ್ವಿಗೊಳಿಸಿದಂತ ಒಬ್ಬೊಬ್ಬರಿಗೂ ಸಹ ಸ್ವಾಗತವನ್ನು ಕೋರ್ತಾ, ವಿಶೇಷವಾಗಿ ಮಂಜುನಾಥ್ ಗೌಡರಿಗೆ, ಪತ್ರಕರ್ತರ ಮಿತ್ರರಿಗೂ ನಾವು ಜೋರಾಗಿ ಚಪ್ಪಾಳೆ ಹೊಡೆಯೋದ್ರ ಮುಖಾಂತರವಾಗಿ ಅಭಿನಂದನೆ.
ವಿಶೇಷವಾಗಿ ನಮ್ಮ ಅಧ್ಯಕ್ಷರು ಓಂ ಶಕ್ತಿ ಚಲಪತಿ ಅವರಿಗೆ, ಪತ್ರಕರ್ತರೆ, ನಾವು ಇದು ಪ್ರೆಸ್ ಮೀಟ್ ಅಂತ ಕರೆದಿದ್ದು, ಇಲ್ಲಿ ತನಕ ಮುಟ್ಟೈತ್ ನೋಡ್ರಿ. ತೀರಾ ಅತಿರೇಕಕ್ಕೆ ಹೋದಾಗ ಜನ ಏನು ರೊಚ್ಚಿಗೆ ಹೇಳ್ತಾರೆ ಅನ್ನೋದಕ್ಕೆ ಇದೊಂದು ಸಣ್ಣ ನಿರ್ದೇಶನ. ಇದ್ದೆ ನನಗೆ ಎಲ್ಲ ತಿಳಿದಿದ್ದೇ ಮಾತಾಡ್ತಾ ಇರೋದು. ಆಮೇಲೆ ನನಗೆ ಗೊತ್ತಿಲ್ಲ, ಪತ್ರಕರ್ತರು ಹಂಗ್ ತಿರ್ಚ್ಬಿಟ್ಟಾರೆ ಅಂತ ಹೇಳ್ತಾ ಇರೋದಲ್ಲ. ನಾನು ಎಲ್ಲ ನನಗೆ ಗೊತ್ತಿದ್ದು, ನನಗೆ ತಲೆ ಸರಿದ್ದೇ ಮಾತಾಡ್ತೀನಿ. ಎಡಿಟೇ ಮಾಡಕ್ ಹೋಗ್ಬೇಡಿ. ಇದು ಯಥಾವತ್ತಾಗೆ ಹೋಗ್ಬೇಕು. ಕೆಲವ್ರಿಗೆ ಪಾರ್ಲಿಮೆಂಟ್ರಿ ವರ್ಡ್ಸ್ ಗೊತ್ತಾಗಲ್ಲ. ಕೆಲವ್ರಿಗೆ ಏನ್ ಮಾಡೋದು, 8 ವರ್ಷ 15 ವರ್ಷದಿಂದ ಗೌರವ ಕೊಟ್ಕೊಂಡ್ ಬಂದ್ವಲ್ಲ, ಯಾಕೆ ನನಗೆ ಗೌರವ ಕೊಡ್ತಾರೆ ಅನ್ನೋದೇ ಒಂದು ಅವ್ರ ಕ್ವಶನ್ ಮಾರ್ಕ್. ಹಾಗಾಗಿ ಸನ್ಮಾನ್ಯ ನಂಜೇಗೌಡರು ನನ್ನ ಬಗ್ಗೆ ಮೊನ್ನೆ ಕೆಲವು ಆರೋಪಗಳು ಮಾಡವ್ರೆ, ಎಲ್ಲ ಹಿಟ್ ಅಂಡ್ ರನ್ ಕೇಸುಗಳು. ಇವಾಗ ಒಂದೊಂದಕ್ಕೆ ನಾನು ಉತ್ತರ ಕೊಡ್ತಾ ಹೋಗ್ತೀನಿ. ಆಮೇಲೆ ಅವರು ಏನೇನ್ ಮಾಡೋರು ಅಂತ ಆಮೇಲೆ ಹೇಳ್ತೀನಿ, ನಮ್ಮ ತಾಲೂಕು ಜನಕ್ಕೆಲ್ಲ ತಿಳಿಸ್ತೀನಿ. ಕೆಲವು ಪರ್ಸನಲ್ ವಿಷಯಗಳು ಕೂಡ ಬಂದವ್ರೆ, ನನಗೆ ಮುಜುಗರ ಅದ್ರ ಬಗ್ಗೆ ಮಾತಾಡಕ್ಕೆ. ಇವತ್ತು ಅದನ್ನು ಕೂಲಂಕುಷವಾಗಿ ಹೇಳ್ತೀನಿ ಏನೇನು ಅಂತ. ಮೊದಲನೇದಾಗಿ ಏನ್ ಹೇಳಿದ್ದಾರೆ, ನಮ್ಮ ತಂದೆಯವ್ರ ಬಗ್ಗೆನೂ ತಗೊಬಿಟ್ಟಾರೆ. ಸರ್ವೆ ನಂಬರ್ 1 ಗೋಮಾಳ, ಅದ್ರಲ್ಲಿ ಏನೋ ಮಾಡ್ಕೊಬಿಟ್ಟಾರೆ. ನನಗೆ ಹೊಸಕೋಟೆಯಿಂದ ಎಲ್ಲ ಪೂರ್ತಿ ಮಾಹಿತಿಗಳು ಕೊಡ್ತಾರೆ ಅಂತ ಹೇಳಿದ್ದಾರೆ. ಈ ಮಾಲೂರಲ್ಲೇ ಸುಧಾರಿಸ್ಕೊಳ್ಳೋದೇ ಕಷ್ಟ ನಂಜೇಗೌಡ, ನಿನಗೆ ಹೊಸಕೋಟೆ ಸವಾಸಕ್ಕೆ ಯಾಕೆ ಹೋಗ್ತಾ ಇದೀಯಾ? ನನಗಿಷ್ಟ ನಂಜೇಗೌಡ್ರೆ, ನೀವು ತಾವು ಅಂತ ಮಾತಾಡಕ್ ನನಗಿಷ್ಟ. ನೀನ್ ಬಿಡೋದೇ ಇಲ್ವಲ್ಲ. ಏಕವಚನದಾಗ ಮಾತಾಡಿದ್ರೆ ಏಕವಚನದಲ್ಲೇ ಉತ್ತರ ಸಿಗ್ತದೆ ನಿನಗೆ ನಂಜೇಗೌಡ. ಅರ್ಥ ಮಾಡ್ಕೋಬೇಕಲ್ಲ ನೀನು. ಮೊನ್ನೆ ಯಾರೋ ತಿಳ್ಕೊಂಡು ಮಾತಾಡ್ತೀಯ ಪ್ರೆಸ್ ಮೀಟ್ ಅಲ್ಲಿ ಅನ್ಕೊಂಡೆ, ಕೇಳಲಿಲ್ಲ ನೀನು. ನಿಂಗೆ 4 ಜನ ಇದ್ರ ಕಾಣಿಸಿದ್ರೆ ಮೈ ಒದರ್ತದೆ ನಿನಗೆ. ನೀನೆಲ್ಲ ಕಾಸು ಕೊಟ್ಟು ಕರ್ಕೊಂಡ್ ಬಂದಿರೋದು, ಫೋನ್ಗಳು ಮಾಡಿ ಕರ್ಸ್ಕೊಂಡಿರೋದು. ಇಲ್ಲಿರೋ ನಮ್ಮ ಮುಖಂಡರುಗಳಿಗೆ ಯಾರಿಗಾರ ಒಂದು 10 ಜನ ಹಿರಿಯರಿಗೆ ಬಿಟ್ರೆ ಯಾರ್ಯಾರ ಫೋನ್ ಮಾಡಿ ನನ್ನ ಕೇಳ್ಕೊಂಡ್ರಲ್ಲ.
ಆ ಗಾಡಿಗಳಿಗೆ ದುಡ್ಡು, ಮನೆಯಿಂದ ಬೆಳಿಗ್ಗೆ ಬಡ್ಕಂಡಿ ಬಡ್ಕಂಡಿ ಮನೆ ಮಕ್ಕಳೆಲ್ಲ ಕರ್ಕೊಂಡಿದ್ದೀರಿ. ಬ್ರದರ್ ಬನ್ನಿ, ಸಿಸ್ಟರ್ ಬನ್ನಿ, ನನ್ನ ಮರ್ಯಾದೆ ಹೋಗ್ಬಿಟ್ಟದೆ, ಬೈದ್ಬಿಟ್ಟಾರೆ. ಏನಕ್ಕಪ್ಪ ಬೈತೀರಿ ನಿನ್ನ ನಂಜೇಗೌಡ? ಸರ್ವೆ ನಂಬರ್ 1 ಗೋಮಾಳ ಅಂತ ಹೇಳಿದ್ಯಾ, ನಮ್ ತಂದೆಯವ್ರು ಹಾಕೊಂಡಾರೆ ಅಂತ ಹೇಳಿದ್ಯಾ. ಸರ್ವೆ ನಂಬರ್ 1 ಬಂದು ಕೋಡಹಳ್ಳಿ ಗ್ರಾಮ ಠಾಣ, ಇಡೀ ಊರು ಅದ್ರಲ್ಲಿ ಇರೋಂಥದ್ದು. ನಿಮ್ಗೆಲ್ಲ ಮಾಹಿತಿಗಳು ಕೊಡ್ತೀನಿ. ದಿಶಾಂಕ್ ಮ್ಯಾಪ್ ಕೂಡ ಇದೆ. ಸರ್ವೆ ನಂಬರ್ 1 ಗೋಮಾಳ, ಮನೆಗಳು ಕಟ್ಕೊಂಡ್ರೆ ನಮ್ದು ಎಷ್ಟು ಗುಂಟೆ ಇದೆ ಗೊತ್ತೇ? ಅದ್ರಲ್ಲಿ ಒಂದು 5 ಗುಂಟೆ ಇರ್ಬೋದು. ಮನೆ ಪಕ್ಕ ತಿಪ್ಪೆ, ಅವತ್ತಿಂದ ನಾವು ಅನುಭವದಲ್ಲಿ ಇರ್ತೀವಲ್ಲ ಅದು. ನಂಜೇಗೌಡ, ನಿನ್ಗೆ ಯಾರು ಮಾಹಿತಿ ಕೊಟ್ರ ನೀನ್ ಉಗಿಸ್ಕೊಂಡ್ಲಿ ಅಂತ ಕೊಟ್ಟಿರೋದು, ಗೊತ್ತಾಯ್ತಾ? ನೀನ್ ಉಗಿಸ್ಕೊಂಡ್ಲಿ ಉಗಿಸ್ಕೊಂಡ್ಲಿ ಅಂತ ಕೊಟ್ಟಿರೋದು. ಸರ್ವೆ ನಂಬರ್ 1 ಗೋಮಾಳ ಅಂತ ಹೇಳಿದ್. ನೀನ್ ಗೋಮಾಳ ಅಂದ್ರೆ ನೀನ್ ತಲೆ ಹೋಗಿ ಬರ್ತದೆ. ನೀನ್ ಗೋಮಾಳ ತಿಂದಿ ತಿಂದಿ ರೂಢಿ ನಿನ್ಕ. ಎಲ್ಲಿ ಗೌರ್ಮೆಂಟ್ ಜಮೀನ್ ಇರ್ತದೋ ಅಲ್ಲಿ ತಿಂದ್ರೇನೆ ನಿನಗೆ ನೆಮ್ಮದಿ. ಹಂಗೆ ಗೋಮಾಳ ಅಂದ್ರೆ ನಿನ್ ಲೆಕ್ಕದಲ್ಲಿ ಏನಾದ್ರು ಮಾಡಿರ್ತಾರೆ ಅಂತ ವಿತ್ ರೆಕಾರ್ಡ್ಸ್ ಹೇಳ್ತಾ ಇದ್ದೀನಿ. ನಮ್ಮ ತಂದೆ ಹೆಸರಲ್ಲಿ ಇರೋದೇನ್ ನೋಡಿ, ಒಂದ್ 5 ಗುಂಟೆ ಇರ್ಬೋದು. ಎಲ್ಲಾ ರೆಕಾರ್ಡ್ಸು ಪತ್ರಕರ್ತ ನಿಮಗೆ ಕೊಡ್ತೀನಿ, ಆಮೇಲೆ ನೀವು ಅದನ್ನ ಕ್ವಶನ್ ಮಾಡಿ. ಸರ್ವೆ ನಂಬರ್ ಗೋಮಾಳ ಅಂದಿದ್ಯಾ, ಅದು ಗ್ರಾಮ ಠಾಣ, ಇಡೀ ಊರ್ ಕಟ್ಕೊಂಡಿರೋದು. ನಮ್ಮದು 5 ಗುಂಟೆ ಐತದು, ಕರೆಕ್ಟಾ? ಇನ್ಯಾವುದೋ ಗುಂಡು ತೋಪ್ ಹೇಳಿದ್ಯಾ, ಗುಂಡು ತೋಪಾಗೆ ಉಳಿದಿದೆ, ಅಲ್ಲಿ ಮರಗಳು ಬೆಳೆದವೆ, ನಮ್ಮದೇ ಹಾಕೊಂಡಿದ್ದೀವಿ. ಗೌರ್ಮೆಂಟ್ ಯಾವತ್ ಬೇಕಾ ತಗೋಬೋದು, ಸಸ್ಸೋಪು ನೆಡ್ತೋಪು ಅಂತ ನಮ್ಗೆ ಅವತ್ತು ಪರ್ಮಿಷನ್ ತಗೊಂಡಿದೀವಿ, ಅದ್ರಲ್ಲಿ ಇದೀವಿ. ಇನ್ನೇನಾಯ್ತಾ? ಇದೆಲ್ಲ ಹೇಳ್ತಾ ಇದೀನಲ್ಲ, ಇದ್ರಲ್ಲಿ ಸುಳ್ಳು ನಂದೇನಾದ್ರು ಸ್ವಲ್ಪ ಸುಳ್ಳಿದ್ರೆ ನನ್ನ ಮನೆ ಹಾಳಾಗೋಗ್ಲಿ, ಇಲ್ಲ ಅಂದ್ರೆ ನಿನ್ನ ಮನೆ ಹಾಳಾಗೋಗ್ತದೆ. ಪೂರ್ತಿ ಎಲ್ಲ ಇವತ್ತೆಲ್ಲ ಇದೆ. ನೀನ್ ಬಾಯ್ತಾ ಬಂದ್ಬಿಟ್ಟಿದ್ದೆ ಮೊನ್ನೆ, ನಾನೇನ ಗೌರ್ಮೆಂಟ್ ಅಲ್ಲಿ ಅಧಿಕಾರಿಗಳ ಹತ್ರ ದುಡ್ಡು ತಗೊಂಡಿದ್ರೆ ನಂಗೆ ಶಾಪ ಆಗ್ಲಿ, ನನ್ನ ಮನೆ ಹಾಳಾಗೋಗ್ಲಿ ನೀನು ಹೇಳ್ಕೊಬಿಟ್ಟಿದ್ಯಾ. ನಾವೇನ್ ಹೇಳೋದು? ನಾನೇನಾರ ತಪ್ಪು ಮಾಹಿತಿ ಕೊಟ್ಟರೆ ಈ ಪ್ರೆಸ್ ಮೀಟ್ ಅಲ್ಲಿ ಇವತ್ತು ನನಗೆ ಒಳ್ಳೇದಾಗೋದು ಬೇಡ. ಸರ್ವೆ.